ಅಂತೂ ಹಿಂತುವೇ ಅನ್ಕೊಂಡ್ರ ಕೆಲಸ ಮುಗಿದೋಯ್ತು ಕಣಪ್ಪ. ಹ್ಞೂ ಅಲ್ಲ, ಕತ್ತ ಮುಚ್ಚ ಇನ್ನೂ ಮದುವೆ ಕೆಲಸ ಮುಗೀತು. ನನ್ನ ಮಗಳು ಮದುವೆ ಮಾಡ್ಕೋಬೇಕು ಮದುವೆ ಮಾಡ್ಕೋಬೇಕು ಅಂತ ಅಂತಿದ್ಲು ರಮೇಶನ. ಹೆಂಗಾರು ಮಾಡಿ ಆಗದ ಅಂತಂದ್ರೆ ಆಗ್ಲಿಲ್ಲ. ಈಗ ಮದುವೆ ಆಯ್ತಲ್ಲ, ಇನ್ನೇನು ತಂದು ಹಾಕ್ಲಿ. ಫೋಟೋ ತೆಗ್ಸಿ ಫೋಟೋ ತಗೊಂಬಿಡಿಕೊಬಿಡ್ತೀನಿ ಮೊದಲು. ಮದುವೆ ಆಗಿರೋ ಫೋಟೋವ ಮೊದಲು ತಗೊಂಬಿಡಿಕೊಬಿಡ್ತೀನಿ ಹ್ಞೂ ಫೋನಲ್ಲಿ ಹೆಚ್ಚು. ಆಮೇಲೆ ಯಾಕಾಲುಕಾರು ಇಲ್ಲ ಅಂತ ಅನ್ಬೋದು, ಮದುವೆನೇ ಆಗಿಲ್ಲ ಅನ್ಬೋದು. ಅದಕ್ಕೆಲ್ಲವ ನಾವು ಹಿಂಗೆ ಹ್ಞೂ ಅಂತ ತಲೆ ಎಡ್ಸ್ಕೊ ಕೂತ್ಕೊಳಕ್ಕಾಗ್ತದ? ಈಗ ಏನಿದ್ರು ಸಾಕ್ಷಿ ಮುಖ್ಯ. ಸಾಕ್ಷಿ ಏನು ಹೊಟ್ಟೆಲಿ ಅದಲ್ಲ, ಅದಕ್ಕಿಂತ ಸಾಕ್ಷಿ ಬೇಕಾ? ಇರಲಿ, ಮದುವೆ ಆಗಿವಿ ಅನ್ನೋಕ್ಕೆ ಒಂದು ಅಚ್ಚ ಕಡೆ ಒಂದು ಫೋಟೋ ತಗೊಂಬಿಡಿಕೊಬಿಡದ ಅಷ್ಟೇ. ಏನೋ ಕಣಪ್ಪ, ನನ್ನ ಮಗಳು ಇಚ್ಛೆ ಪಟ್ಟಂಗಾಯ್ತು. ಇಲ್ಲಿ ಗಂಟವ ಮುಂಡೆ ಹಂಗೆ ಬದುಕುದು, ಈಗಲಾರು ಮುತ್ತೈದೆ ಹಂಗೆ ಬದುಕು ಬದುಕಲಿ. ತಂದಾಕ್ಲಿ ಗಂಡ ಅಂತ ಒಬ್ಬ ಇದ್ರೆ ಏನೋ ಏ ಮುಚ್ಕೊಂಡು ಮರೆಯಾಗೋ ಏನೋ ಕದ್ದಿ ಮುಚ್ಚಿ ಓಡಾಡ್ಕೊಂಡು ಹೊಟ್ಟೆಗೆ ಬರಲಿ. ನಾವೇನೋ ಆರಾಮಾಗಿ ಬಾಂತೀವಿ, ನನ್ನ ಮಗಳಿಗೆ ಧೈರ್ಯ ಬೇಕಲ್ಲ. ಇಲ್ಲಾಂದ್ರೆ ಬಿಡು, ಎಲ್ಲಾರು ಅಕ್ಕಪಕ್ಕದಲ್ಲಿ ಏನೋ ಒಂದು ಆಮೇಲೆ ನಿರ್ಧಾರ ಮಾಡಕತ್ತದೆ. ಈಗ ಮೊದಲು ನೋಡಕೈತ ತಾಳು. ಅವ್ವ ಹೆಂಗ್ ಕಾಣ್ತದನ್ನೇ ನಾನು? ಚೆನ್ನಾಗಿ ಕಾಣ್ತದನ? ನೇ ಮಗ, ನಂದೇ ಹಾಸರಾಯ್ತದೆ ಕಣ್ಣೇ, ನಂದೇ ಹಾಸರಾಯ್ತಾ ಕೂತದೆ. ಬಾರಿ ಚೆನ್ನಾಗಿ ಕಾಣ್ತದೆ ಕಣ್ಣೇ. ಅಲ್ಲ ಏನ್ ಚೆನ್ನಾಗಿ ಕಾಣ್ತದೆ ನೋಡಿ ಮದ್ವೆ ಅಂಗಿಲಿ. ಐ ರಮೇಶನು ಅಷ್ಟೇ ಮಗ, ಬಾರಿ ಚೆನ್ನಾಗಿ ಕಾಣ್ತದೆ ಕಲ್ಲಪ್ಪ. ಬಾರಿಯ ಏನು ಮದ್ವೆ ಗಂಡನ ಕಳೆ ಎದ್ದು ಕಾಣ್ತಾ ಕೂತದೆ. ಏನು ಆಗ್ಲೇ ಅಚ್ಚಕಡೆಗೆ ಎಲ್ಲ ಒಪ್ಪಿ ಗಿಪ್ಪಿ ಮಾಡಿದ್ರೆ ಅಷ್ಟು ಶಾಸ್ತ್ರ ಪಶ್ನ ಶಾಸ್ತ್ರ ನೀರಿಗೆ ಶಾಸ್ತ್ರ ಚಾಪ್ರದಟ್ಟಿ ಶಾಸ್ತ್ರ ಎಲ್ಲ ಮಾಡ್ಕೊಂಡು ಅಚ್ಚಕಡೆ ಮದ್ವೆ ಆಗ್ಬೋದಾಗಿತ್ತು. ಏನ್ ಮಾಡಕ್ಕಾಗದು, ಹಿಂಗ ಆಗೋಯ್ತಲ್ಲ ಕತೆ ಎಲ್ಲವ. ಇರ್ಲಿ ಬಿಡು, ಏನೋ ಅಚ್ಚುಕಟ್ಟಾಗಿ ಮದುವೆ ಆಯ್ತಲ್ಲ ಸಾಕು ಕತೆ. ನಾಲ್ಕು ಜನ ಕರೆಯೋದು ಬೇಡ, ಕಳ್ಸೋದು ಬೇಡ, ಅವ್ರಿಗೆ ಉಣ್ಣಕ್ ತಿನ್ನಕ್ಕೆ ಇಕ್ಕೋದು ಬೇಡ, ದುಡ್ಡು ಕಾಸು ಖರ್ಚು ಮಾಡ್ಕೊಳ್ಳೋದು ಬೇಡ. ಆ ಕಾಸು ಇದ್ರೆ ಏನಾರು ಮಾಡ್ಕೋಬೋದು. ಹ್ಞೂ ನನ್ನ ಮಗ ನಿಜವಾಗ್ಲೂ ಬಾ ದೇವ್ರಂತ ಮನ್ಸಕಣಪ್ಪ. ಕೊನೆಗೂ ನನ್ನ ಮಗಳನ್ನ ಕೈ ಬಿಡ್ನಿಲ್ವಲ್ಲ ನೀನು. ನಾನು ಏನೋ ಅನ್ಕೊಬಿಟ್ಟಿದ್ದೆ, ನಿನ್ನಂತ ಅಳಿಯ ಸಿಗಕ್ಕೆ ಪುಣ್ಯ ಮಾಡಿದೆ ಕಣಪ್ಪ ನಾನು, ಪುಣ್ಯ ಮಾಡಿದೆ. ಹ್ಞೂ ಏನಾರು ಆಗಲಿ ನೀನು ಕೊನೆಗೆ ನನ್ನ ಮಗಳು ಕೈ ಬಿಡ್ನಿಲ್ವಲ್ಲ ನೀನು, ಅದೇ ನನಗೆ ಸಾ ಬೇಕಾಗಿತ್ತು. ನಾ ಸತ್ರವೇ ನನ್ನ ಮಗಳು ನೋಡ್ಕೊಳಕ್ಕೆ ಒಬ್ಬ ಅವನೇ ಅಂತ ಅನ್ಕೋತೀನಪ್ಪ. ನಂಗೆ ಏನಾರು ಆದ್ರೆ ನನ್ನ ಮಗಳು ನೋಡ್ಕೊಳಕ್ಕೆ ಒಬ್ಬ ಅವನೇ ಅಂತ ಗಂಡ ಅಂತ ಅವ್ರೇ ಅನ್ಕೊಂಡು ನಿಮ್ದಿಗೆ ಜೀವ ಬಿಟ್ಬಿಡ್ತೀನಿ ಕಣಪ್ಪ. ಆಗ್ಲೂ ಸಂಜೆ ಎಲ್ಲ ಅದೇ ಯೋಚನೆ ಆಗ್ಬಿಟ್ಟಿತ್ತು ನನಗೆ. ಏನು ಮಾಡನೆ, ನನಗೆ ನನಗೂ ವಯಸ್ಸಾಯ್ತು, ನನ್ನ ಮಗಳಿಗೆ ದಿಕ್ಕಿಲ್ಲ ದೇಶ ಇಲ್ಲ, ನಾನು ಪರದೇಸಿ ಆಗೋಯ್ತಾಳಲ್ಲ, ನಾನು ಎಲ್ಲಿಗೆ ಗಿರ್ಕೊಬಿಟ್ರೆ ನನಗೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅನ್ಬಿಟ್ಟು ಯೋಚನೆ ಮಾಡಿ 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 ಸಾಕಾಯ್ತು ಕಣಪ್ಪ, ಸಾಕಾಯ್ತು. ಹುಸಿ ಯೋಚನೆ ಮಾಡಿದಾನ, ಯೋಚನೆ ಮಾಡಿರೋ ದಿನ ಇಲ್ಲ. ನನ್ನ ಮಗಳ ಬಗ್ಗೆ ಆಲೋಚನೆ ಮಾಡಿರೋ ದಿನ ಇಲ್ಲ. ಅವಳ ಬಗ್ಗೆ ನೆನ್ಸ್ಕೊಂಡು ನೆನ್ಸ್ಕೊಂಡು ಕೊರಗದಿರೋದಿಲ್ಲ. ಏನು ಮಾಡೋದು, ಹಿಂಗಾಗೋಯ್ತಲ್ಲ ನನ್ನ ಮಗಳು ಜೀವನದಲ್ಲಿ ಅಂತ. ಭಾಳ ಕೊಟ್ಟದ್ದು ಪುಣ್ಯಾತ್ಮ ಕಣಪ್ಪ ನೀನು, ಭಾಳ ಕೊಟ್ಟೆ ನನ್ನ ಮಗಳಿಗೆ. ಎಷ್ಟು ಹೋಗ್ಲಿದ್ರು ಸಾಲಕ್ಕಿಲ್ಲ ನಿನ್ನ. ಅದು ಗೊತ್ತಾಯ್ಕಿತದೆ ಇಲ್ಲ ಎಂತ ಒಳ್ಳೆ ಮನ್ಸ ಅಂತ. ನಂಬಿದ್ಕೆ ಕೈ ಬಿಡ್ನಿಲ್ವಲ್ಲ, ಅದೇ ಬೇಕಾಗಿರೋದು ಕಣಪ್ಪ. ಈಗ ಅದೇ ಬೇಕಾಗಿರೋದು ಒಂದು ಹೆಣ್ಣಿಗೆ ಗಂಡ ಅಂತ ಅವನು ನಂಬ್ಕೊಂಡಿದ್ರೆ ಅದೇ ಬೇಕಾಗಿರೋದು.
ಮದುವೆ ಆಗಿದೆ ನೋಡಪ್ಪ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀನಿ ನೀನು. ಅಚ್ಚುಕಟ್ಟಾಗಿ ನೋಡ್ಕೊ ನನ್ನ ಮಗಳ, ಇವತ್ತಿಂದ ನಿನ್ನ ಕೈಗೆ ಒಪ್ಪಿಸ್ತೀನಿ. ಹಾಂ, ಅಚ್ಚುಕಟ್ಟಾಗಿ ನೋಡ್ಕೊ ನೀನು. ಅವ್ವ ಸುಮ್ಮನಿರು, ಅದೇ ಕಂಗ ಅಳ್ತಿದ್ದಿ ನೀನು. ಅಲ್ಲ, ಈ ನನ್ನ ಮಗಳು ಮದುವೆ ಮದುವೆ ಅಂತ ಸಂಜೆ ಗಂಟ ಅಂತಿದ್ದೆ ನೀನು, ಈಗ ಮದುವೆನೂ ಆಗಿವ್ ನಾನು, ಅದೇ ಕಂಗ ಆಡ್ತಾ ಇದ್ದಿ ನೀನು. ನೆಮ್ಮದಿಯಿಂದ ಇರು ನೀನು. ಸುಮ್ಮನೆ ಸಂಜೆ ಗಂಟ ಹೊತ್ಕ ಕುತ್ಕೋತಿದ್ಯಲ್ಲ ನೀನು, ನನಗೆ ಬೇಜಾರಾಕಿಲ್ವಾ ಮದುವೆ ದಿನ ನೀನು ಹಿಂಗೆ ಅಳ್ತಾ ಇದೆಯಲ್ಲ ನೀನು? ಏ ಸುಮ್ಮನಿರವ ನೀನು, ಅಳ್ಗಿಲ್ಬೇಡ ನೀನು, ಅಳ್ಕೊಂಡ್ರೆ ಕಣ್ಕಿ ತಕ್ಬಿಡ್ತೀನಿ ನೋಡು ನಾನು. ಅಳ್ಬೇಡ, ಸುಮ್ಮನಿರು ನೀನು.
ಏ ಅದೇ ಕಂಗತ್ತೀರಿ ನೀವು? ನಾನಿಲ್ವಾ? ಏ ನಾನು ಯಾವತ್ತು ಆವತ್ತೇ ಮಾತು ಕೊಟ್ಟಿದ್ದು ಮೀನನ್ನ ಯಾವುದೇ ಕಾರಣಕ್ಕೂ ಯಾವಾಗಲೂ ಕೈ ಬಿಡೋಕ್ಕಿಲ್ಲ, ಅವಳ ಜೊತೆಗೆ ನಿಲ್ತೀನಿ ಅಂತವ. ನೀವೇ ಅದಕ್ಕೆ ಹಿಂಗೆ ಆಡ್ತಾ ಕೂತಿದ್ದೀರಿ ನೀವು? ಸುಮ್ಮನಿರಿ, ಏನು ಗೊತ್ತಾಯ್ಕಿಲ್ವಾ ನಿಮ್ಗೆ? ಹೆಂಗೆ ಅಳ್ತಾ ಕೂತಿದ್ದೀರಲ್ಲ. ಆದರೆ ಏನು ಮಾಡಿ ಗೊತ್ತಾ, ಈಗ ಸದ್ಯಕ್ಕೆ ಮೀನ ನಿಮ್ಮ ಮನೇಲಿ ಇರಲಿ, ಹೇಳಕ್ ಹೋಗ್ಬೇಡಿ. ನಾನು ಆಮೇಲೆ ಎಲ್ಲ ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಮದುವೆ ಆಗದ ಅಂತ ಅನ್ಕೊಂಡಿದ್ದೆ. ನೀವೇ ಆ ಥರ ಮಾಡಿದವರು ಈಗಲೇ ಆಗ್ಬಿಡದ ಈಗಲೇ ಆಗ್ಬಿಡದ ಅಂತ. ಅದಕ್ಕೆ ನಾನು ಈಗಲೇ ಆಗ್ಬಿಟ್ಟಿದ್ದು. ನಾನು ಅನ್ಕೊಂಡೆ ಇನ್ನೊಂದು ಎರಡು ಮೂರು ತಿಂಗಳಾಗಲಿ, ಆಮೇಲೆ ಏನಾದ್ರು ಏರ್ಪಾಡು ಮಾಡಿಬಿಟ್ಟು ಆಮೇಲೆ ಮದುವೆ ಆಗದ ಅಂತ ನಾನು ಅನ್ಕೊಂಡ್ರೆ ನೀವು ಹಿಂಗೆ ಅರ್ಜೆಂಟ್ ಮಾಡ್ಬಿಟ್ರಲ್ಲ. ಅದಕ್ಕೆ ನಾನು ಈಗಲೇ ಹಿಂಗೆ ತಾಳಿ ಕಟ್ಬಿಟ್ಟಿದ್ದು, ಇಲ್ಲಾಂದ್ರೆ ಅಚ್ಚುಕಟ್ಟಾಗಿ ಎಲ್ಲ ಮದುವೆ ಆಗ್ಬೋದಾಗಿತ್ತು.
ಅಯ್ಯೋ ಸುಮ್ಮನಿರಪ್ಪ. ಅಲ್ಲ, ಅಲ್ಲಿ ಗಂಟ ಕೈಗ ಕೂತ್ಕೊಳಕ್ಕಾಗದ? ನಾಳೆ ಅಂದ್ರೆ ಹಾಳು ಅಂತ ಆಗ ಹೇಳಿಲ್ವ ಗಾದೆಯ, ನಾಳೆಗೆ ಅಂದ್ರೆ ಅದು ಹಾಳಾಗಿ ಎಕ್ಕುಟ್ಟೋಗೋದು ಅಂತ. ಕೆಲಸ ಏನೇ ಆಗಲಿ ಇವತ್ತಿಂದನೇ ಮಾಡಬೇಕು, ಇವತ್ತಿಂದನೇ ಶುರು ಮಾಡಬೇಕು. ಮದುವೆ ಆಗಲಿ, ಮುಂಜಿ ಆಗಲಿ, ಮತ್ತೊಂದಾಗಲಿ, ಆಯ್ತಾ? ಸುಮ್ಮನೆ ಯಾಕೆ ಅದೆಲ್ಲವ ತಲೆ ಕೆಡ್ಸ್ಕೊ ಕೂತ್ಕೋಬೇಕು? ಸುಮ್ಮನಿರಪ್ಪ, ಸುಮ್ಮನಿರು, ಬೇಡಕತ್ತೆ. ಈಗಲೇ ಆಗಿದ್ದೆ ಸರಿ. ನಾನುವೇ ನಾಳೆಗೆ ಅದು ಇದು ಅಂದರೆ ನನಗೆ ನಂಬಿಕೆ ಇಲ್ಲ ಕಣಪ್ಪ ಅದ್ರ ಮೇಲೆ ಅಲ್ಲವ, ಆಚೆ ಈಚೆ ಅದು ಇದು ಅನ್ಕೊಂಡು ಬೇಡ ಬೇಡ ಬೇಡ. ಯಾಕೆ ಬೇಕು ಅದೆಲ್ಲವ, ಸುಮ್ಮನಿರು. ಯಾವತ್ತಲ್ಲ ಏನಾಗಬೇಕು ಅದೇ ಆಗಬೇಕು. ಅದು ಅಲ್ದನೆಯ ಮೀನ ಬಸ್ರಿ ಬೇರೆಯ ಒಟ್ಟು ಮುಂದೆ ಮಡಿಕೊಂಡು ಆಮೇಲೆ ತಾಳಿ ಕಟ್ಸ್ಕೊಳಕ್ಕಾಗದ. ನೋಡಿದ್ರೆ ಏನು ಅನ್ಕೊಳಕಿಲ್ಲ, ಏನು ನಾಲ್ಕು ಜನ ಏನು ಅನ್ಕೊಳಕಿಲ್ಲ. ನೀನು ಹೇಳಿರೋದಕ್ಕೆ ನಿಮ್ಮ ಅಪ್ಪನ ನಿಮ್ಮ ಅಲ್ಲಿ ನಿಮ್ಮ ಮಟ್ಟಿಲಿ ಹೇಳಕ್ಕಿಲ್ಲ ಮೀನ ಬಸ್ರಿ ಅಂತ. ಸುಮ್ಮನೆ ಇರ್ತೀವಿ. ಆಮೇಲೆ ನೀನೇ ಹೇಳ್ಬೇಕು ಆಯ್ತಾ? ಈ ಕಂಡೀಷನ್ಗೆ ಒಪ್ಕೊಳ್ಳೋದಾದ್ರೆ ಹೇಳು, ಇಲ್ಲಾಂದ್ರೆ ನಾವು ಇವತ್ತೇ ಬಂದ್ಬಿಡ್ತೀವಿ. ಮದುವೆನೂ ಆಗದೆ ಮುಂಜಿನೂ ಆಗದೆ. ಅಲ್ಲ ಕಣವ, ಇದು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ರಮೇಶ್ ಅವ್ರ ಮೇಲೆ ರಮೇಶ್ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಇವ್ರ ಮೇಲೆ ನಂಬಿಕೆ ಇಲ್ವಾ ಹೇಳು ರಮಿ ಮೇಲೆ ನಿನಗೆ? ಅಲ್ಲ, ಇಷ್ಟು ಮದ್ವೆನೇ ಆಗದೆ ನೀನು ಹಿಂಗೆ ಎದುರಿಸ್ತಾ ಕೂತಿದ್ಯಲ್ಲ, ನಿನಗೆ ನಂಬಿಕೆ ಇದ್ದದ ಇಲ್ವೋ ಗೊತ್ತಿಲ್ಲ, ನನಗೆ ಮಾತ್ರ ರಮೇಶನ್ ಮೇಲೆ ಭಾರಿ ನಂಬಿಕೆ ಅದೇ. ಅದಕ್ಕೆ ತಾನೇ ನಾನು ಹಿಂಗೆ ಇದ್ದಿದ್ದು. ಒಂದ್ ದಿವಸ ಇಲ್ಲ ಒಂದ್ ದಿವಸ ನನ್ನ ಮದ್ವೆ ಆಯ್ತಾನೆ ಅನ್ಬಿಟ್ಟು. ಮೊದಲು ನಂಬಿಕೆ ಇಟ್ಟದ್ ಕಲಿಯವ ನೀನು, ಮೊದಲು ನಂಬಿಕೆ ಇಡೋದ್ ಕಲಿ ನೀನು. ಅದು ಬಿಟ್ಬಿಟ್ಟು ನೀನು ಹಿಂಗೆ ಆಡ್ಬೇಡ ನೀನು, ನಂಗೆ ಬೇಜಾರಾಯ್ತದೆ. ಇವತ್ತಿಂದ ನನ್ನ ಗಂಡ ಮೊದ್ಲಾಡ್ತಿಲ್ಲ ಹಂಗೆ ಆಡ್ಬೇಡ. ಸುಮ್ಮನೆ ನನಗೆ ನನ್ನ ಗಂಡನಿಗೆ ಏನೇನೋ ಅಂದ್ರೆ ನಂಗೆ ಭಾರಿ ನೋವು ಆಯ್ತದೆ ಮನ್ಸಿಗೆ. ಆಮೇಲೆ ಹಂಗೆ ಬೇರೆ ಮಾಡ್ಬಿಟ್ಟಿಯ ನೀನು. ನನ್ನ ಗಂಡನಿಗೆ ಏನು ಅನ್ನ ಕುಡ್ದು ನೀನು ಇವತ್ತಿಂದ ಇವ್ರು ನನ್ನ ಗಂಡ. ಆಮೇಲೆ ನೀನು ಹಂಗನ್ನೋದು ಹಿಂಗನ್ನೋದು ಅದೆಲ್ಲ ಬಿಟ್ಟಕ್ಕೂ ಮೊದಲು ಏನು ಅನ್ಕೊಂಡಿದ್ಯಾ ಬಿಟ್ಟಿದ್ಯಾ ಅದು ನನಗೆ ಗೊತ್ತಿಲ್ಲ. ಈಗ ಮಾತ್ರವೇ ನೀನು ಅಳಿಯ ಅಳಿಯ ಇವರು ಅಳಿನ ಹೆಂಗೆ ಅವ್ರ ಜೊತೆ ಹೆಂಗೆ ನಡ್ಕೋಬೇಕು, ಹೆಂಗೆ ಮರ್ಯಾದೆ ಕೊಡಬೇಕು, ಹೆಂಗೆ ಉಪಚಾರ ಊಟ ಉಪಚಾರ ಹೆಂಗೆ ಮಾಡಬೇಕು, ಹಾಗೆ ಇವ್ರಿಗೂ ಮಾಡಬೇಕು. ಏನೋ ನಾಲ್ಕು ಜನ ಮುಂದೆ ತಾಳಿ ಕಟ್ಟಿದ್ರೇನು ಇಲ್ಲ ದೇವಸ್ಥಾನದ ಯಾರು ಇಲ್ದನೆಯ ಒಂದು ನಾಲ್ಕು ಕಂಬಗಳ ಮಧ್ಯೆ ತಾಳಿ ಕಟ್ಟಿದ್ರೇನವ? ತಾಳಿ ತಾಳಿನೇ ತಾನೇ, ಮದುವೆ ಮದ್ವೆನೇ ತಾನೇ. ಅವ್ರಿಗೆ ಅವಮಾನ ಆದ್ರೆ ಅವ ನನ್ನ ಸಹಿಸ್ಕೊಳಕಿಲ್ಲ ಕಣವ, ಅವ್ರಿಗೆ ಬೇಜಾರಾದ್ರೆ ನಾನು ಸಹಿಸ್ಕೊಳಕಿಲ್ಲ. ಇವ್ರೇ ನನ್ನ ಗಂಡ, ಅವ್ರಿದ್ರುವೆ ಅವ್ರ ಖುಷಿಗೇನ ಬದುಕೋದು. ಇಲ್ಲ ಗಂಡ ಹೆಡ್ತಿಯಾಗಿ ಏನು ಮಾಡಕ್ಕೆ ಅವ್ರ ಖುಷಿ ಕೊಡ್ದಾನೆ ನಾನು, ಅವ್ರ ನೆಮ್ಮದಿಯಾಗಿ ನೋಡ್ಕೊಳ್ದಾನೆ. ಸುಮ್ಮನಿರು, ಏನೇನೋ ಮಾತಾಡ್ಬೇಡ ನೀನು. ಬೇಕಾದ್ರೆ ನಾ ಸತ್ರು ಸಿಕ್ಕಿಲ್ಲ, ನಾವು ರಮಿ ಚೆನ್ನಾಗಿರ್ಬೇಕು.
ಏ ಸುಮೀರು ಮೀನು ಏನು ಮಾತಾಡ್ತಾ ಇದ್ದೀನಿ ನೀನು? ಮದುವೆ ದಿನ ಸಾಯ ಮಾತಾ?
ನೋಡ್ದಪ್ಪ ನೋಡ್ದ, ನಿನ್ ಮೇಲೆ ಎಷ್ಟು ಜೀವನ ಮಡಿಕ ಕೂತವಳೆ. ನಾನು ಹೇಳಿದ್ ಬರೀ ಒಂದೇ ಒಂದು ಮಾತಿಗೆ ಹೆಂಗಾಡ್ತಾ ಕೂತವಳೆ. ಅದಕ್ಕೆ ಯಾಕನಪ್ಪ ನನಗೆ ಹೆದ್ರಿಕೆ ಆಗೋದು. ಹ್ಞೂ, ಹೆಂಗ್ ಜೀವ ಬಡಿಕ ಕೂತಿದ್ದಾಳೆ ನೋಡಿ ನಿನ್ ಮೇಲೆ. ನಿನ್ ಕಂಡ್ರೆ ಪ್ರಾಣ ಕಣಪ್ಪ, ಬೇಕಾದ್ರೆ ನೀ ಪ್ರಾಣ ಬಿಟ್ರುವೆ ನೀನು ಬಿಡಕ್ಕಿಲ್ಲ ಅಂತ ಏನು ಆಟ ಮಾಡ್ತಾ ಕೂತಾಳೆ. ಅದಕ್ಕೆ ನಾನು ನಿನ್ನ ಹಿಂಗೆ ಆಟ ಮಾಡ್ಕೊಂಡು ಮದುವೆ ಮಾಡ್ಕೊಂಡಿದ್ದು. ಹಚ್ಕಡಾಗ ನೋಡ್ಕೊ ನನ್ನ ಮಗಳ. ಅವಳು ಆಗ್ಲಿಂದವ ನಿಮ್ಮದೇ ಖುಷಿಯಾಗಿದ್ದವಳು. ನಾನು ಏನಕ್ಕೆ ಆಗ್ಲಿ ಕೊರತೆ ಮಾಡಿಲ್ಲ. ಹ್ಞೂ ಗೇದಿ ಪೈದಿ ಅವಳನ್ನ ಅಚ್ಚುಕಟ್ಟಾಗಿ ಸಾಕಿವ್ನಿ. ನೀನು ಮಾತ್ರವ ಕೈ ಬಿಡಕ್ಕೆ ಹೋಗ್ಬೇಡ. ಹೇಳಿ ಹೇಳಕ್ಕಾಯ್ತದೆ ಏನಾದ್ರು ಏರ್ಪಾಡು ಮಾಡೋದ, ಎಲ್ಲಿರ್ಬೇಕು ಏನು ಎತ್ತ ಅಂತವ. ಈಗ ಸದ್ಯಕ್ಕೆ ಮನೆ ಕರ್ಕೊ ಹೋಯ್ತೀವಿ. ನೀನು ಹಿಂಗೆ ಓದಿಯ ಮನೆಗೆ?
ಏ ಒಳ್ಳೆ ಚೆನ್ನಾಗಿ ಮಾತಾಡಿದ್ರಿ ನೀವು. ಹಿಂಗೆ ಹೋಗಕ್ಕಾಗದ? ಹಿಂಗೆ ಹೋದ್ರೆ ಏನು ಎತ್ತ ಎಲ್ಲಿ ಯಾವುದು ಅಂತ ಏನೇನೋ ತಲೆ ತಿಂದಾಕ್ಬಿಡ್ತಾರೆ. ನಾನು ಬಂದು ಇಕ್ಕ ಬಂದಿದ್ದಲ್ಲ ಬಟ್ಟೆ ಅವನೇ ಇಕ್ಕತೀನಿ, ಇವನ ಮನೆಗೆ ತಗೊಂಡೋಗ್ಬಿಡಿ.
ನೋಡಪ್ಪ ನೋಡು, ನನ್ನ ದೈವದ ಬಗ್ಗೆವ, ನಮ್ಮ ದೌರ್ ಬಗ್ಗೆ ನೋಡು. ಅವಳಿನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ಮುಟ್ಟದ ಅಂತ ಅನ್ನಂಗಿಲ್ಲ. ಅದು ಅಲ್ವಾ ಮಗಳನ್ನ ಗಂಡನ ಮನೆಗೆ ತುಂಬಿಸಿ ಮನೆ ತುಂಬಿಸಿ ಕಳ್ಸೋದ ಅನ್ನಂಗೂ ಇಲ್ಲ. ನಮ್ಮ ಮನೆ ಬರ ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ನಿನಗೋಸ್ಕರ ಎಲ್ಲ ತಡ್ಕೊಂಡಿರ್ತೀವಿ, ನೀ ತಲೆ ಕೆಡ್ಸ್ಕೊಬೇಡ. ನೀನು ಆರಾಮಾಗಿ ನೆಮ್ಮದಿಯಾಗಿರು. ನೀ ಯಾವಾಗ ಯಾ ಎಷ್ಟು ಜಲ್ದಿಯ ನೀನು ಮನೆಗೆ ಎಲ್ಲ ವಿಚಾರ ತಿಳ್ಸಂಗೆ ಆದದು ಅಷ್ಟು ಜಲ್ದಿಯಾಗಿ ತಿಳಿಸು. ಇಲ್ವಾ ನೀ ಅವ್ರು ಬೇಡ ಅಂದರೆ ಅವರೇನೋ ನೀನು ಬೇಡ ಅಂತ ಮನೆಗೆ ಆಚೆಗೆ ಹಾಕ್ಬೋದು ಕಣಪ್ಪ. ಅವ್ರು ಬೇಡ ಅಂದರೆ ನಮ್ಮ ಮನೆ ಬಾಗ್ಲು ಯಾವಾಗಲೂ ತೆಗ್ದಿರ್ತದೆ. ಬಾ ನಮ್ಮ ಜೊತೆಗಿರು. ನಿನಗೆ ಗೇಯಕ್ಕಾಕಿಲ್ವಾ? ನಾನು ಗೇದು ನೀನು ಸಾಕ್ತೀನಿ ಕಣಪ್ಪ. ಶಕ್ತಿ ಭಗವಂತನನ್ನು ಕೊಟ್ಟವನೇ ನಾನು ಇರಾಗಂಟ ನನ್ನ ಮಗಳೂ ಹೊಳಿನೂ ನಾ ಸಾಕ ಶಕ್ತಿ ನಾನು ಕೊಟ್ಟದೆ. ಬಾ ಬೇಕಾದ್ರೆ ಇರು ನಮ್ಮ ಮನೇಲಿ, ನಾನು ಅಚ್ಚುಕಟ್ಟಾಗಿ ನಿನ್ನ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ. ಆದರೆ ನಿನಗೂ ಮನ್ಸಲ್ಲಿ ಹೆಡ್ತಿಗೆ ಮಗಿನ್ಗೆ ಅತ್ತೆಗೆ ಮಾಡಬೇಕು ಅನ್ಸಿದ್ರೆ ಮಾಡು. ಇಲ್ಲ ನಾನು ಮಾಡೋಕ್ಕಿಲ್ಲ, ನಂಗೆ ಇಷ್ಟ ಬಂದಂಗಿರ್ತೀನಿ ಅಂದ್ಯಾ, ಸರಿ ಹಂಗೆ ಇರು. ನಾನು ಕೇಳಿನಾ? ಅಲ್ಲ ಏನು ನಮ್ಮವ್ವ ಹಿಂಗೆ ನಾಟಕ ಆಡ್ತಾ ಕೂತಾಳೆ? ನೂರು ರೂಪಾಯಿ ನಾಟಕ ಮಾಡು ಅಂದರೆ ಏನೋ ಸಾವಿರ ರೂಪಾಯಿ ನಾಟಕ ಮಾಡ್ತಾ ಕೂತಾಳಲ್ಲ, ಹಿಂಗೆ ಓವರ್ ಆ್ಯಕ್ಟಿಂಗ್ ಆಡ್ತಾ ಕೂತಾಳೆ. ಅವ ಹೆಂಗಾರು ಮಾಡಿ ರಮೇಶನ ಒಪ್ಪಿಸು ಅಂದರೆ ಇವಳಿಗೆ ಓವರ್ ಆ್ಯಕ್ಟಿಂಗ್ ಆಡಿದ್ರೆ ಗೊತ್ತಾಯ್ಕಿಲ್ವಾ? ಏನಾದ್ರು ಹೇಳಿದ್ರೆ ನಂಬಂಗಿರ್ಬೇಕು, ಹಿಂಗೆ ಕಿವಿಗೂ ಮುಡ್ಸಂಗೆ. ಇದು ರಮೇಶ ಇಲ್ಲ ಅಂದಿದ್ರೆ ಈಗ ಇಲ್ಲಿ ಏನಾರು ಮಾಡ್ಬಿಡಿ, ನೀ ಯಾಕೆ ಹಿಂಗೆ ಆಡ್ತಾ ಕೂತಿದ್ದಾಳೆ ನಮ್ಮವ್ವ? ಏನು ಗೊತ್ತಾಯ್ಕಿಲ್ವಾ? ಏನೋ ರಮೇಶನ ಮಂಗನ ಹೇಳು, ಮಂಗ ಅನ್ಕೊಂಬಿಟ್ಟಿದ್ದಾಳೆ ಹಿಂಗೆ, ಏನು ಭಾರಿ ಬುದ್ಧಿವಂತ, ಓ ಏನೋ ಮಂಗ ಅನ್ಕೊಂಬಿಟ್ಟಿದ್ದಾಳೇನೋ. ಹಿಂಗೆ ನಿನ್ನ ನಾಟಕ ಆಡ್ತಾ ನಿಂತಾಳೆ ಓವರ್ ಆ್ಯಕ್ಟಿಂಗ. ಆ್ಯಕ್ಟಿಂಗ್ ಮಾಡು ಅಂದರೆ ಓವರ್ ಆ್ಯಕ್ಟಿಂಗ್ ಮಾಡ್ಕೊಂಡು. ಅವ್ವ ಮುಗೀತಾ ನಿನ್ನ ಕತೆ? ಹೋಗದ ರಮಿ? ಬಾ ಹೋಗದ.
ಮೀನು ನಾನೀಗ ಬರಕತ್ತದು, ನೀನು ಹೋಗು, ನಾನು ಆಮೇಲೆ ಬರ್ತೀನಂತೆ.
ಅಲ್ಲ ಕಣ್ ರಮಿ, ಮದುವೆಗೆ ಹೊಸ್ದಾಗಿದ್ದಾಗಲೂ ಬರಕಿಲ್ವಾ ನೀನು? ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಹಳೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.